ಬ್ಯಾಡ ಗೆಳತಿ ನೀನ ನನ್ನ ಕುಡುಕ ಮಾಡಿದಾಕಿ ನಿನ್ನ ಪ್ರೀತಿ ಅಲ್ಲೇನ. ಕುಡುಕ ಕುಡುಕ ಅಂತ ಕರಿ ಬ್ಯಾಡ ಗೆಳತಿ ನೀನ ನನ್ನ ಕುಡುಕ ಮಾಡಿದಾಕಿ ನಿನ್ನ ಪ್ರೀತಿ ಅಲ್ಲೇನ. ಕುಡಿಬೇಕ್ರಿ, ಕುಡದ ಮಜಾ ಮಾಡ್ಬೇಕ. ಏನೈತಿ ಜೀವನದಾಗ? ಕುಡಿದ ನಮ್ಮ ಬಿಸ್ನೆಸ್ ಆಗೈತೆ. ಯಾಕಂದ್ರ ಕುಡ್ದ ನಿಷೇಧಾಗ ಮಾತಾಡಿದ ಮಾತು ಜ್ಞಾನ ಸುಖ ಹಾಲು ಕುಡ್ದಾಗ ಮಾತಾಡಕ್ ಬರೋದಿಲ್ಲ. ಅದಕ್ಕೆ ಹೇಳ್ಯಾರ ನಾವು ದೊಡ್ಡವ್ರು, ಇದ್ರೊಳಗ ಮತ್ತು ಬರೋ ನಿಶೆ ಐತಿ, ಅದ್ರೊಳಗ ಶಕ್ತಿ ಬರೋ ಕಸು ಐತೆ. ನಾ ಸಸ್ಪೆಂಡ್ ಆಗಿನ ಅಂತ ಈ ರೀತಿ ಮಾತಾಡಕತ್ತಿಲ್ಲ, ಆದ್ರೆ ಇದ್ರೊಳಗಿರೋ ಡಿಮ್ಯಾಂಡ ಬ್ಯಾರೆ ಐತೆ. ಕೊತ್ತ ಕೊಡದಿನಿ ಬಾರಿನ್ಯಾಗ ಎಲ್ಲ ಗೊತ್ತಾಗೈತಿ ಮನಿಯಾಗ. ಕೊತ್ತ ಕೊಡದಿನಿ ಬಾರಿನ್ಯಾಗ ಎಲ್ಲ ಗೊತ್ತಾಗೈತಿ ಮನಿಯಾಗ. ಹೊತ್ಕೊಂಡು ಆದ್ರ ನನ್ನ ಗೆಳೆಯಾರ ಓದ ಹಾಕ್ಯಾರಲ್ಲ ನಮ್ಮ ಮನಿಯಾಗ. ನಮ್ಮಪ್ಪಗ ಸುದ್ದಿ ತಿಳಿದಾಗ ಕಣ್ಣೀರ್ ಹಾಕ್ಯಾನ ಹಾಳದಂತ ಮಗ.
ಬಂದರ ಬರ್ತೀನಿ ಹೋದರ ಹೊಕ್ಕಿನಿ, ಬಂದರ ಬರ್ತೀನಿ ಹೋದರ ಹೊಕ್ಕಿನಿ, ನೀ ಯಾವ ಕೇಳವ ನನ್ನ, ನೀ ಯಾವ ಕೇಳವ? ನೀ ಏನ ಬಂಗಾರ ಕೊಡ್ಸಿ ಏನ ನಂಗ ಬೆಳ್ಳಿ ಕೊಡ್ಸಿ ಏನ? ನೀ ಏನ ಬಂಗಾರ ಕೊಡ್ಸಿ ಏನ ನಂಗ ಬೆಳ್ಳಿ ಕೊಡ್ಸಿ ಏನ?
ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ ಅತ್ತಿಯ ಮಗಳೇನ ನೀ ನನಗ ಅತ್ತಿಯ ಮಗಳೇನ? ನೀ ಏನ ನನ್ನ ಕಟ್ಗೋತೀಯೇನ ಇಲ್ಲ ಇಟ್ಗೋತೀಯೇನ? ನನ್ನನ್ನು ಕಟ್ಗೋತೀಯೇನ ಇಲ್ಲ ಇಟ್ಗೋತೀಯೇನ?
ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ನಕ್ಕಿದ್ದೆಲ್ಲ ಹುಡುಗ ನನ್ನ ಬಡಿವಾರಕ. ಬಂದೈತೇನೋ ಗೆಳೆಯ ನಿನಗ ಊರಿನ ಸೊಕ್ಕ, ಬಂದೈತೇನೋ ಗೆಳೆಯ ನಿನಗ ಊರಿನ ಸೊಕ್ಕ, ಒಂದೊತ್ತಾಗ ಕೈ ಕೊಟ್ಟೆ ಹೇಳ ಎದಕ್ಕ? ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ.
ಕರಿ ಕಂಬಳಿ ಬುಡ ನೀ ಹಾಸ ಮಾಡು ಟೈಮ್ ಪಾಸ, ಕರಿ ಕಂಬಳಿ ಬುಡಕ ನೀ ಹಾಸ ಮಾಡು ಟೈಮ್ ಪಾಸ.
ಕೊಡ್ತಾರ ನನ್ನ ಕೊಡ್ತಾರ, ನೋಡಾಕ ನಾಳೆ ಬರತಾರ. ಗಟ್ಟಿ ಮನಸ್ಸು ಮಾಡ ಬರತೈನ ನಿನ ಗೂಡ, ನೀ ಗಟ್ಟಿ ಮನಸ್ಸು ಮಾಡ ಬರತೈನ ನಿನ ಗೂಡ. ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕಟಕರಿಗೆ ನನ್ನ ಕೊಡತಾರ ಕೊಡತಾರ ನನ್ನ ಕೊಡತಾರ, ನೋಡಾಕ ನಾಳೆ ಬರತಾರ.
ಇದ್ದ ನೀರ ಬಚ್ಚಲ್ಕ ಚಲ್ಲಿ ನೀರಿಗಂತ ಟ್ಯಾಂಕಿಗ ಬಾರ, ಚಾದ ಬೊಗಣಿ ಒಲಿ ಮ್ಯಾಗಿಟ್ಟ ಹಾಲಿಗಂತ ಡೇರಕ ಬಾರ, ಚಿಮಣಿ ಒಳಗಿನ ಎಣ್ಣೆ ಚಲ್ಲಿ ಕ್ಯಾಂಡಲ್ಕಂತ ಅಂಗಡಿಗೆ ಬಾರ, ಬಿದ್ದ ಕಲ್ಲಿಗೆ ಮುದ್ದಮೆ ಎಡದ ತೋರ್ಸಕಂತ ದವಾಖಾನಿಗೆ ಬಾರ, ಹೆಂಗಾರ ಬಂದರ ಸಾಕ ನಿನ್ನ ಮಾರಿ ನಾ ನೋಡಬೇಕ, ಏನಾರ ಮಾಡಿ ಗೆಳತಿ ಕಿಡಿಕ್ಯಾಗ ನೀ ಹನಿಕಾಕ, ತಿನ್ನಸತೇನಿ ಬಾಳೈಸ ಕಳ್ಕೊ ಬ್ಯಾಡ ಇಂಥ ಚಾನ್ಸ್, ತಿನ್ನಸತೇನಿ ಬಾಳೈಸ ಕಳ್ಕೊ ಬ್ಯಾಡ ಇಂಥ ಚಾನ್ಸ್.
ಗುಡಿ ಮೇಲೆ ಗೋಪುರ ಹೊಳದಂಗ, ಎದಿ ಮೇಲೆ ನೀ ಬಂದ ಕುಣದಂಗ, ಭ್ರಮೆಯಾಗುತ್ತೈತೆ ನೆನಪಾಗುತ್ತೈತೆ. ಗೊತ್ತಿರಲಾರದ ಊರಿಗೆ ನೀ ಹೋಗತಿ ಇನ್ನಲ್ಲ ನಾಳೆಗೆ, ಯಾರಿಗೆ ಯಾರು ಇಲ್ಲ ಪ್ರೀತಿಸಿದವ ಸಿಗ್ಲಿಲ್ಲ, ಯಾರಿಗೆ ಯಾರು ಇಲ್ಲ ಪ್ರೀತಿಸಿದವ ಸಿಗ್ಲಿಲ್ಲ. ಬರದಕ್ಕೆ ಮೆಸೇಜ್ ಮಾಡಿದಿ ನನಗ ಮೋಸ ಮಾಡಿದಿ, ಮೋಸ ಮಾಡಿದ್ಯಾಕ ನನ್ನ ಮರತಿಯಾಕ. ನಿಮ್ಮ ಓಣ್ಯಾಗನ ವಾದರ ಸಂಶಯ ಮಾಡತಾರ ಮನೆಯವರ, ಮಾಡಿದ್ದಿದ್ದೋ ನಂಬರ ಸಿಕ್ಕತಿ ಅವಳ ನಂಬರ, ಮಾಡಿದ್ದಿದ್ದೋ ನಂಬರ ಸಿಕ್ಕತಿ ಅವಳ ನಂಬರ. ಏ ಯಾವ್ಲೇ ನೀನು ಕುಡುಕ ಕಬ್ಬ ನಾರಕತ್ತಿದಿ, ಸರಿ ಹಿಂದಕ್ಕ, ಸರಿ ಸರಿ ಸರಿ.
ಅವ್ವ ಅವ್ವ ನನ್ನ ನಿಶೆ ನೋಡಿ ಮೂಗು ಮುಚ್ಕೊಳ್ಳೋ ಸುಬ್ಬಿ ಏನ ನಾನ್ ಹಾರಾಕತ್ತೀನಿ. ಅದೇನೋ ಹೇಳ್ತಾರಲ್ಲ, ಹೆಣ್ಣಿಗೆ ಸೆರೆದ ವಾಸನೆ ತೋರಿಸ್ಬಾರ್ದು, ಗಂಡಿಗೆ ಹೂವಿನ ವಾಸನೆ ತೋರಿಸ್ಬಾರ್ದು. ಅದು ಕರೆ ಐತಿಲ್ಲ ಹೇಳ ಬುಬುನಿ ನೋಡೋಣ.
ಏ ಹಂಗ ಹಂದಿಗತ್ತೆ ಹಂಗ್ಯಾಕ ಕೂಳಕತ್ತಿಲ್ಲ ಕುಡುಕ?
ಏ ಲಡ್ಕಿ, ಈ ಜ್ಞಾನಿ ಕುಡ್ಕ ಅಂತ್ಯ? ಹೌದ, ನಾವು ಕುಡಕರ್ನ ನಮ್ಮಂಥವ್ರಿಂದಲೇ ನಡಿತೈತಿ ಸರ್ಕಾರ. ನಾವು ಬೆಳಗಿನಿಂದಲೇ ಪಾಳೆ ಹಚ್ಚಿ ಸರಾಯಿ ಕರೆಸಿದ್ರೆ ಸರ್ಕಾರಿ ನೌಕರಿ ಮಾಡೋರೆಲ್ಲ ಸಂಬಳ ಇಲ್ಲ ಸುಳ್ಳ ತಿರ್ಕೋತ ತಿರುಗ್ತಿದ್ರ ಕತ್ತಲ್ದಾಗ. ತಿಳ್ಕೊರ್ಲಿ ಎಬಡಿ.
ಏ ಕುಡಕ ಸುಮ್ಮನೆ ಏನೇನು ಮಾತಾಡ್ಬೇಡ. ಅವನು ಕುಡ್ದು ಕಟ್ ಹೋಗಿ ಗಟ್ರ ಮಗ್ಳು ಮಕ್ಕೊಂತಿರ ಅವನು. ನಿಮ್ಗೇನ್ ಗಟ್ರ ಮಗ್ಳು ಮಕ್ಕೊಂಡ್ರ ಅರಮನೆ ಮಕ್ಕೊಳಕ್ ಅಂತೇನ್ಲಿ? ಸ್ವಲ್ಪ ನಾಚಿಕೆತಿ ನಿಮ್ ಜನಮಕ್ಕ.
ಏನ ನಾಸಿಗೆ ತೆಗೆದು ನಾಗೊಂದಿ ಮ್ಯಾಗ ಇಟ್ಟಾಗ ನಾವ್ ಈ ಕೆಲ್ಸಕ್ಕೆ ಗಟ್ಟಿಯಾಗಿ ನಿಂತು ಬಿಡ್ತೇವೆ. ಅಲ್ಲಿ ಗಡದಂಡಿಗೆ ಏನು ಚಂದಕ್ಕೆ ಮಕ್ಕೊಂಡಿರ್ತೇವನ?
ಎದಕ್ಕ
ಜಗತ್ತಿನ ಆಗು ಹೋಗು ಸುದ್ದಿ ತಿಳ್ಕೊಂಡ ನಿಮ್ಮಂಥವ್ರಿಗೆ ಲೆಕ್ಕ ಹೇಳ್ತಿರ್ತೇವ.
ಅಲ್ಲ, ನೀ ಏನು ವಾರ್ತಾ ಇಲಾಖೆದವನು ಏನು ಪತ್ರಕರ್ತನು?
ಯಾ ಅವ್ರ ಅಪ್ಪ ಅಂತ ತಿಳ್ಕೊ, ನಮ್ಮಷ್ಟು ಗಟ್ಟಿ ಸುದ್ದಿ ಅವ್ರದ್ದೇನು ಇರ್ತೈತಿ? ಅವ್ರು ಬರೀ ರಾಜಕಾರಣಿಗಳ ಮುಂದೆ ಪೋಸ್ ಕೊಡೋರು, ನಾವು ಸಂಸಾರಿಗಳ ಜೊತೆ ಸುದ್ದಿ ತಿಳಿಸೋರು.
ನೀನು ಹೌದಾ? ಅದೇನ್ ಸುದ್ದಿ ಸ್ವಲ್ಪ ನನಗೊತ್ತ ಹೇಳ್ತೇನ?
ಕೇಳ ಹಂಗಾರ. ಅಯ್ಯ, ಇದ ನಮ್ಮ ಅತ್ತೆ ಒಂದು ಗಂಡನ ಕೂಡ ನಿಂತರೂ ಸೇರೋದಿಲ್ಲ, ಒಂದು ಕೂತ್ರು ಸೇರೋದಿಲ್ಲ, ಒಂದು ಮಾತಾಡಿದ್ರು ಸೇರೋದಿಲ್ಲ. ಚಾ ಸಕ್ರೆ ಪುಡಿ ಎಲ್ಲಿ ಕೀಲ್ಯಾಗ ಹಾಕಿ ಇಟ್ಕೊಂಡಿರ್ತೈತಣ್ಣ ಅಂತ ಹೇಳ್ತಿರ್ತಾಳ ಆಕೆ ಸೊಸಿ.
ಓಹೋ ಹೋ, ಹಿಂಗೈತೆ ಇದ್ರ ಸುದ್ದಿ. ಅವನು ನಾ ಕುಡ್ಕುರ್ ನಂಗೂ ಗೊತ್ತಿದ್ದಿಲ್ಲ ಬಿಡು ಕುರ್ಕುರ್ ಸುದ್ದಿನ.
ಅಯ್ಯೋ, ಒಟ್ಟಾರೆ ಈ ಭೂಮಿ ಮ್ಯಾಗ ಅವ್ರು ಹೆಚ್ಚಾಗ್ಯಾರ. ನಾನು ನನ್ನ ಗಂಡ ಒಂತಡ ಕೂತೇವ, ಕಿಟಕಿಯಾಗ ಏನು ಹಣಿಗೆ ಹಾಕ್ತಿ?
ಹಾ
ಒಂದಿಟ್ಟು ಚಾ ಮಾಡ್ಕೊಂಡು ಹೋಗ ಬರುವಾಗ ಮುದುಕಿ.
ಏ ಕುಡ್ಕ, ಎದಕ್ಕೆ ಬಾಯಿ ಬಂದಂಗ ಒದ್ರಾಕತ್ತಿದಿ ನೋಡ. ಮತ್ತೆ ಬಾಯಿ ಬಂದ್ ಹೋಗ್ತೀನಿ ಮಗನ, ನೀನು ಕಪಾಳ ಮೋಕ್ಷ ಮಾಡ್ಬಿಡ್ತೀನಿ. ಸರಿ ಹಿಂದಕ್ಕ, ನಿಂಗೆ ಭಾಳ ನಿಶ್ಚಯ ಆಗೈತಿ, ಸರಿ ಹಿಂದಕ್ಕ.
ಏ ಇದ್ರೆ ನಿಶೆ ಇದ್ರೆ ಏನಾತ್ಲಿ? ಯಾವ ಮಗಾರ ನಿಷೇಧಾಗ ಹೋಗಿ ಹೆಂಡತಿಗೆ ಹೋಗಿ ಯಾವ ಅಂದನ್ನ ಒಂದು ಉದಾಹರಣೆ ಕೊಟ್ಟು ನೋಡೋಣ.
ಏಯ್ ಸಾಕು ಸರಿ, ಎದಕ್ಕೆ ಒದ್ರಾಕತ್ತಿದಿ? ಸಾಕು ಸರಿ, ಹಿಂದಕ್ಕೆ ಸರ್ ನಿಂತ ಮಾತಾಡ ನೀ ಏನೇ ಇದ್ರು.
ಇನ್ನೂ ಕೇಳಲಿ, ಚಲೋ ಚಲೋ ಅದಾವ. ಇನ್ನು ಪ್ರೀತಿ ಪ್ರೇಮ ಫೋನಿಂದ ಸುದ್ದಿ ಹೇಳೇನ?
ಯಪ್ಪ ತಂದೆ ಸಾಕು ಬಿಡ, ನೀ ಸುದ್ದಿ ಹೇಳಕ್ ಹೋಗ್ಬೇಡ ನನಗ.
ಹಾ, ಸಾಕಾರ ಕೈ ಕೊಡ, ಬೇಕ್ ಬೇಕ್ ಜಾಗದಾಗ ಮುತ್ತು ಕೊಟ್ಟು ಮಳಿ ಸುರಿತೀನಿ ಬಾ. ಹಂಗಾರ ಕುಣ್ಕೋತ ಹಾಡ್ಕೋತ ಒಂದ್ ಒಗದ್ರ ಕೂತ್ ಮಂದಿ ಬಾಯಾಗ ಜ್ವಾಲ ತಾನಾಗೆ ಸೊರಿಬೇಕ.
ಲಡವೂರಾಗ ಕಡದರ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗಲ ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ನಡುಗೂರಾಗ ಕಡದರ ಕಡಿಗಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಳದಂಗ ಹಗರಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆಕಾಗಿ ಬಾರಲ್ಲ, ಹಿಂದಿಂದ ಗೆಳತಿ ನೋಡೋಣ ಮುಂದಿಂದ, ಸಜ್ಜಾಗಿ ನಿಂತ ನಿನಾಯಿಂದ, ಏನಾಗ್ತದೆ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗ್ತದೆ ಆಗಲಿ ಗೆಳತಿ ನಿನ್ನ ಸಂಬಂಧ. ಓರಿಗೆರ ಬೆಲ್ಲ ಹಸಿರ ತಿರುಗಿ ನಡೆದಾಕಿ, ಎಲ್ಲ ಮೋಸನ ಮನಸ ನೋಡಿ ಪ್ರೀತಿ ಮಾಡುವಾಕಿ. ಜೋಡಲ ಹೆನಲ ಕಡಕಡ ಸಾಲಿಗೆ ನಿಲ್ಲ ಹೋಗುವಾಕಿ, ಹೈಸ್ಕೂಲ್ ಚೋಟಿ ಮ್ಯಾಲ ಗೆಳತಿ ಚಲ್ಲ ಕಾಣಾಕಿ. ಯಾರದ ತಲ ಬಿದ್ದ ನಮ್ಮ ಪ್ರೀತಿ ಮ್ಯಾಲೆ, ಆಗದ ಮಂದಿ ನಮ್ಮ ಮೇಲೆ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏಳೋ ಹಲ್ಲದ ಹಾಗೆ ತೀನಿ ಹೋದ ಮ್ಯಾಲ. ನಡವೂರಾಗ ಕಡದರ ಕಡಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ಬೆಳೆದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿರ ಓಡಿ ಬರುವಾಕಿ, ಗಾಡಿ ಜೋರ ಹೊಡಿಯಲು ಜಗಳಡೆ ಮಾತ ಬಿಡುವಾಕಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಗಿಂತ ಎತ್ತ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬ್ಯಾರೆ.
ಆದರು ಪ್ರೀತಿ ಒಳಗ ಇಬ್ಬರನ್ನು ಕುಡಿಸನ ದೇವರು. ಯಾವ ಜನ್ಮದ ಪುಣ್ಯದ ಬಲವು ದೇವತೆ ಅಲ್ಗ ನೀ ಸಿಕ್ಕಿ. ಮರಿಬೇಡ ಗೆಳತಿ, ಮರಿಬೇಡ ಗೆಳತಿ, ಅದನ್ನೆಲ್ಲ ಹೊಡೆದನ ನಿನ್ನ ಮೇಲೆ ಜೀವ ಇಟ್ಟೇನ, ನೂರರ ಕನಸ ಕಟ್ಟೇನ, ಎಲ್ಲ ಸಲುವಾಗಿ ನನ್ನೂರ ಬಿಟ್ಟೇನ, ನಿನ್ನ ಚಿಲ್ತಿ ಮಡಿ ಮಾಡಿ ಒಳ ಒಳಗ ಸುಟ್ಟೇನ. ಲಾ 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 ಲಾ.
ಏ ಕಾಂತು, ಅಲ್ಲಿ ಮಾಂತು ಬಂದ ನಡಿ ಹೋಗೋಣ.
ಏ ನಿಂದ್ರಲೇ ಅಪ್ಪ, ಇವತ್ತು ನನಕಿಂತ ಹೆಚ್ಚು ಕುಡ್ದನವ, ಅವನ ಸುದ್ದಿ ಅಟ್ ಕೇಳ.
ಕುಡ್ಕಂತ ನನ್ನ ಬಿಡಬ್ಯಾಡ ಗೆಳತಿ, ನಿಮ್ಮಪ್ಪನು ಕುಡಿತಾನ, ನಿಮ್ಮ ಅಣ್ಣನು ಕುಡಿತಾನ, ಬರ ಕುಡುಕರದ ನಿಮ್ಮ ಮನಿತಾನ, ನಾ ಕುಡುದರ ದೊಡ್ಡ ತಪ್ಪೇನ. ಹಲೋ ಹಾಯ್, ಕುಡಿಬೇಕ್ರಿ, ಕುಡ್ದು ಎಂಜಾಯ್ ಮಾಡ್ಬೇಕ. ಹೆಣ್ಣರ ಮುಟ್ಲಿ, ಮಣ್ಣರ ಮುಟ್ಲಿ, ಹೊನ್ನಾದರ ಮುಟ್ಲಿ, ಮುಟ್ಟಿದ್ ಬಿಡಬಾರ್ದ. ಯಾಕಂದ್ರೆ ಇದು ಈ ಮಾತು ಕುಡುಕನ ಗಟ್ಟಿಯಾದ ಮಾತು.
ಏನ್ ಶಾಣೆ ಅದಿಲ್ಲ ಅಪ್ಪ ನೀ, ನನಗೆ ಎಷ್ಟು ನಂಬರ್
ಏ ಏನ್ ಶಾಣೆ ಅದಿಲ್ಲಪ್ಪ ನೀ, ನಿನಗೆ ಎಷ್ಟು ನಮಸ್ಕಾರ?
ಇವಂದೈತನ ಅದ
ಏನ್ ಶಾಣೆ ಅದಿಲ್ಲಪ್ಪ ನೀನ, ನಿನಗೆ ಎಷ್ಟು ನಮಸ್ಕಾರ ಮಾಡ್ಲಿ? ಸರಿ, ಈಚೆ ಕಡೆ ಬಾ.
ಏ
ಚಿನ್ನು
ನೀನು ಕುಡ್ದು ಬಂದಿಯ?
ಹುಚ್ಚಿ ಹಳೆ ಹುಚ್ಚಿ, ಕುಡಿಲಿಲ್ಲ ಅಂದ್ರೆ ಬೆಳತಾಕ ಫೋನ್ ಬರ್ತಾವ ನಮಗ. ಯಾಕಂದ್ರ ಮುಂಜಾನೆ ಒಂದ್ ಠರಾವ್ ಬರ್ದೇವ್ ನಾವು ಸರ್ಕಾರಕ್ಕೆ ಮನವಿ ಕೊಡಾಕ.
ಲೇ ಸರಿ ಹಿಂದಕ್ಕ ನೀ ಸಾಕು ಮುಗಿಸಪ್ಪ ನೀನು ಹೊಸ ಅವತಾರನ. ಸರಿ ಹಿಂದಕ್ಕ ನಿನ್ನ ವಾಸನೆ ತಡ್ಕೊಳಕ್ಕಾಗವಲ್ಲ. ಸರಿ.
ತಡ್ಕೊಳಬೇಕ್ರಿ, ತಡ್ಕೊಳಬೇಕ. ಯಾಕಂದ್ರ ಕುಡಿದ್ ಕುಂತ ಒಬ್ರಿಗೊಬ್ರು ಹೊಡೆದಾಡಿ ಬಡ್ದಾಡಿ ಸರ್ಕಾರ ನಡೆಸೋರ ನಾವ. ನಾವ್ ನಾವು ಪೊಲೀಸರಿಗೆ ಕೆಲಸ ಕೊಡ್ತೀವಿ, ನಾವು ಕುಡಿದ್ ಕುಂತ ಒಬ್ರಿಗೊಬ್ರು ಹೊಡೆದಾಡಿದೇವು ಅಂದ್ರ.
ಅಯ್ಯೋ ಮಾರಯ್ಯ, ಏನು ಬರ್ತಿದ್ದಿ ಸ್ವಲ್ಪ ನನಗಟ್ಟ ಹೇಳು.
ಊರಿಗೊಂದು ಬಾರ್ ಇರ್ಬೇಕ, ಪಕ್ಕದಾಗ ನನಗೊಂದು ಮನಿ ಕಟ್ಟಿಸಿ ಕೊಡ್ಬೇಕ, ಉಚಿತ ಗ್ಯಾರಂಟಿ ಒಳಗೆ ನಮ್ಮ ಗ್ಯಾರಂಟಿನೂ ಸೇರ್ಕೊಳ್ಬೇಕ, ಆಧಾರ್ ಕಾರ್ಡ್ ತೋರಿಸಿದ್ರೆ ಸಾಕ ನನಗೊಂದು ಬಾಟ್ಲಿ ಫ್ರೀ ಕೊಡ್ಬೇಕ. ಆಕಸ್ಮಿಕವಾಗಿ ನಾವ್ ಏನ್ರ ಕೊಡು ಸತ್ಯವ ಅಂದ್ರ ನಮ್ಮ ಮನಿ ನಮ್ಮ ಮನಿಗೆ ಐದು ಲಕ್ಷ ರೂಪಾಯಿ ಪರಿಹಾರ ಧನ ಕೊಡ್ಬೇಕ. ಹಂಗ ನಮ್ಮ ಮಕ್ಳಿಗೆ ಉಚಿತ ಡಿಗ್ರಿ ತನ ಶಿಕ್ಷಣ ಕೊಡ್ಬೇಕ.
ಯಪ್ಪ ತಂದೆ ಸಾಕ ಮುಗಿಸೋ ನಿನ್ನ ಪುರಾಣನ. ಅದ ನಿನ್ನ ಕಂಡೀಷನ್ ಸರ್ಕಾರದಿಂದ ಒಪ್ಕೊಂಡ್ರ ಸರ್ಕಾರ ಕೈಯಾಗ ರೊಕ್ಕ ಎಲ್ಲ ಕಲಿಯಕ್ಕ ಹಂಗ ಮತ್ತ ನಿನ್ ಏನ್ ಸುಡುಗಡೆ ಸೇರ್ಬಿಡ್ತಾರ ಮತ್ತ.
ಅಲ್ಲಿ ತನಕ ನಾವೇನ್ ಲಾಲಿಪಾಪ್ ತಿಂತಿರ್ತೇವನ?
ಮತ್
ಮುಗಿತೇನ್ ಅಪ್ಪ ನಿನ್ ಲವ್ ಸೀನ?
ಅದ್ ಹೆಂಗ್ ಮುಗಿತೈತ್ಲಿ? ಈಗ ನಾಲ್ಕನೇ ಅಧ್ಯಾಯ ಚಾಲೂ ಆಗೈತದ.
ಮಗಣ, ನಾವು ಅಲ್ಲಿ ತಕ ನಿಂತಿದ್ರ ನಮ್ ನಿಶೆ ಡೌನ್ ಆಗತ್ತಿ. ಇನ್ನೊಂದ್ ನೈಂಟಿ ಹಾಕಿ ಬರು ನಡಿ.
ಒಗ್ಯಪ್ಪ ಒಂದ್ ಒಗಿ ಹಂಗಾರ.
ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ, ಸೌಂದರ್ಯದಾಗ ನೀ ಬೆಂಕಿನ, ಸಡ ಹೊಡಿತಿ ಬಾರಿ ಗಂಡ ಸರಕಿನ, ಹುಡುಗೂರ ತಿಂಡಿಗೆ ಕೆಡದೆನ. ಎಲ್ಲ ಚಂದ ಐತಿ ನಿನ್ನ ಮೈಗುಣ, ಬಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ. ಎಲ್ಲ ಚಂದ ಐತಿ ನಿನ್ನ ಮೈಗುಣ, ಬಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ. ಸೌಂದರ್ಯದಾಗ ನೀ ಬೆಂಕಿನ, ಸಡ ಹೊಡಿತಿ ಬಾರಿ ಗಂಡ ಸರಕಿನ, ಹುಡುಗರ ತಿಂಡಿಗೆ ಕೆಡದೆನ. ಎಲ್ಲ ಚಂದ ಐತಿ ನಿನ್ನ ಮೈಗುಣ, ಬೆಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ. ಎಲ್ಲ ಚಂದ ಐತಿ ನಿನ್ನ ಮೈಗುಣ, ಬೆಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ. ಹಸರನೆ ನಿನ್ನ ಮೆಚ್ಚಿಕೊಂಡ ನಿನ್ನ ಮಾಡು ನಿನ್ನ ಮನಸ್ಸದನ, ಕರುಣೆ ಮೌನ ತಡೆಯಕ ಇಲ್ಲ ಕೊಳ್ತನ ಕನ್ಯಾದನ. ಹೆಸರನಿ ನಿನ್ನ ಮೆಚ್ಚಿಕೊಂಡ ನಿನ್ನ ಮಾಡು ನಿನ್ನ ಮನಸ್ಸಾದನ, ಕರುಣೆ ಮೌನ ತಡೆಯಕ ಇಲ್ಲ ಕೊಲ್ಲತನ ಕನ್ಯಾದನ. ಫೆಬ್ರವರಿ ಹದಿನಾಲ್ಕ ಎಲ್ಲಿದ್ರ ಬರ್ದೆ ಲವ್ ಬರ್ದೆ ಮಾಡಾಕ. ಎಲ್ಲ ಚಂದ ಐತಿ ನಿನ್ನ ಮೈಗುಣ, ಬೆಡಿ ಬೆಕ್ಕ ಹಚ್ಚಿ ಮೈ ತೊಳೆದನ. ಲಲ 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 ಲಲ.
ಚಿಪ್ಪಾಡಿ ಚಿಪ್ಪಾಡಿ.
ನಮ್ಮ ಮಾಮ ಬಂತಾಡಿ, ನಮ್ಮ ಮಾಮ ಹೇಳ್ತೇನೆ. ನಮ್ಮ ಮಾವ ಎಲ್ಲದಾನ?